ಶುಭೋದಯ ಮಕ್ಕಳೇ. ಪ್ರತ್ಯಕ್ಷ ಕಂಡರು ಪ್ರಾಮಾಣಿಸಿ ನೋಡು ಅಂತ ಹೇಳ್ತಾ ಇಂದಿನ ತರಗತಿಯನ್ನು ನಾನು ಆರಂಭಿಸ್ತೀನಿ. ನಾವು ಹಿಂದಿನ ತರಗತಿಯಲ್ಲಿ ವಸಿಷ್ಠರು ಮಾಡಿದಂತಹ ಪ್ರತಿಜ್ಞೆಯ ಬಗ್ಗೆ ತಿಳ್ಕೊಂಡ್ವಿ. ಈಗ ನಾವು ಆ ಒಂದು ಪ್ರತಿಜ್ಞೆಗೆ ವಿರುದ್ಧವಾಗಿ ವಿಶ್ವಾಮಿತ್ರರು ಮಾಡಿದಂತಹ ಪ್ರತಿಜ್ಞೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಧರೆಯೊಳು ಚತುರ್ಯುಗಗಳು ಮರಳಿ ಮರಳಿ ಸಾವಿರ ಬಾರಿ ಬಂದಡೆ ಅಜಗೆ ಒಂದು ದಿನವು, ಆ ದಿನದ ಪರಿ ದಿನಂ 30 ಬರಲ್ ಏಕಮಾಸವ್, ಆ ಮಾಸ 12 ಆಗಲ್ ವರುಷವ್, ಆ ವರುಷವ್ ಶತವೆಂಬುದ್ ಈ ಸುರಪತಿಗೆ ಪರಮ ಆಯು. ಈತನ್ ಈರ್ ಏಳ್ಭವಂ ಬಪ್ಪೆನ್ ಅನ್ನೆ ಅವರ ದೇವಲೋಕಕ್ಕೆ ಬಾರೆಂ ಪ್ರತಿಜ್ಞೆ ಎನಗೆ ಎಂದ ವಿಶ್ವಾಮಿತ್ರನು. ಈ ಒಂದು ಪದ್ಯದ ಸಾರಾಂಶ ಈ ರೀತಿ ಇದೆ. ಧರೆಯೊಳು, ಧರೆಯೊಳು ಅಂದರೆ ಭೂಮಿಯಲ್ಲಿ, ಚತುರ್ಯುಗಗಳು, ಚತುರ್ಯುಗಗಳು ಅಂತ ಹೇಳಿದ್ರೆ ನಾಲ್ಕು ಯುಗಗಳು, ಚತುರ್ಯುಗಗಳು ನಾಲ್ಕು ಯುಗಗಳು, ಮರಳಿ ಮರಳಿ ಮತ್ತೆ ಮತ್ತೆ ಪುನಃ ಪುನಃ ಸಾವಿರ ಬಾರಿ ಬಂದರೆ, ಸಾವಿರ ಬಾರಿ ಬಂದರೆ ಅಜಗೆ, ಅಜಗೆ ಅಂತ ಹೇಳಿದ್ರೆ ಬ್ರಹ್ಮನಿಗೆ, ಅಜ ಅಂದ್ರೆ ಬ್ರಹ್ಮ, ಬ್ರಹ್ಮನಿಗೆ ಒಂದು ದಿನದ ಲೆಕ್ಕವಾಗುತ್ತದೆ. ಅದೇ ರೀತಿ ದಿನದ ಪರಿ 30 ದಿನಗಳು, ಪರಿದಿನ 30 ದಿನಗಳು ಬಂದರೆ ಅದು ಒಂದು ತಿಂಗಳು, ಏಕಮಾಸ ಒಂದು ತಿಂಗಳು. ಅದೇ ರೀತಿ ಒಂದು ತಿಂಗಳು 12 ತಿಂಗಳುಗಳಾದರೆ, ಅಂದರೆ ಅದೇ ರೀತಿಯಾಗಿ ತಿಂಗಳು ತಿಂಗಳು 12 ತಿಂಗಳಾದರೆ ಅದು ಒಂದು ವರುಷದ ಲೆಕ್ಕ. ಅದೇ ರೀತಿಯಲ್ಲಿ ವರುಷೌ, ವರುಷೌ ಶತವೆಂಬುದಿ, ಆ ಒಂದು ವರುಷ 100 ಬಾರಿ, ಶತ ಅಂತ ಹೇಳಿದರೆ 100, 100 ಬಾರಿ ಬಂದರೆ, 100 ಬಾರಿ ಒಂದು ವರ್ಷ 100 ಬಾರಿ ರಿಪೀಟ್ ಆದರೆ ಸುರಪತಿಗೆ, ಇಂದ್ರನಿಗೆ ಪರಮ ಆಯುಷ್ಯ, ದೀರ್ಘವಾದಂಥ ಆಯುಷ್ಯ ಇರುತ್ತದೆ. ಅದೇ ರೀತಿಯಲ್ಲಿ ಇದೇ ರೀತಿ 100 ಬಾರಿ ಬಂದಿರತಕ್ಕಂಥ ವರ್ಷಗಳು ಬಂದು ಏಳು ಜನ್ಮಗಳಲ್ಲಿ ಬಂದ್ರೆ, ಏಳು ಜನ್ಮಗಳು ಬಂದರೂ ಕೂಡ, ಬಪ್ಪೆನ್ ಈ ರೀತಿ ಏಳು ಜನ್ಮಗಳು ಕಳೆಯುವವರೆಗೆ, ಧರೆಗೆ ಅಂದ್ರೆ ಬಪ್ಪೆನ್ ದೇವಲೋಕಕ್ಕೆ, ದೇವಲೋಕಕ್ಕೆ ಬಾರೆಂ, ನಾನು ಬರುವುದಿಲ್ಲ ಅಂತ ಹೇಳಿ ವಿಶ್ವಾಮಿತ್ರರು ಪ್ರತಿಜ್ಞೆಯನ್ನ ಮಾಡಿದ್ರು. ಇದೇನಪ್ಪ ಅಂತ ಹೇಳಿದ್ರೆ, ವಿಶ್ವಾಮಿತ್ರರು ದೇವಲೋಕಕ್ಕೆ ಬರುವುದಿಲ್ಲ. ಯಾವಾಗ? ಹರಿಶ್ಚಂದ್ರನು ಸುಳ್ಳನ್ನ ಹೇಳೇ ಹೇಳಿಸ್ತೀನಿ ಅನ್ನುವಂಥ ಹಠದಿಂದ ವಿಶ್ವಾಮಿತ್ರರು ಈ ರೀತಿಯಾಗಿ ಪ್ರತಿಜ್ಞೆಯನ್ನ ಮಾಡಿದ್ರು. ನೋಡಿ, ಬೋರ್ಡು ಒಂದ್ಸಲ.